ಓ ಅಲ್ಲಾಹ್, ತುಂಬ ಕಷ್ಟದಲ್ಲಿ ಜೀವನ ನಡೆಸ್ತಾ ಇದ್ದೇನೆ ನಾನು. ತೃಪ್ತಿ ಸಿಗುವಂಥ ಯಾವುದೇ ಒಂದು ದಾರಿ ಕಾಣ್ತಾ ಇಲ್ಲ ನನಗೆ. ಜೀವನನೇ ಸಾಕು ಅಂತ ಅನಿಸ್ತಾ ಇದೆ ನನಗೆ. ಯಾರು ಕೂಡ ನನ್ನನ್ನು ಅರ್ಥ ಮಾಡ್ತಾ ಇಲ್ಲ. ಓ ಅಲ್ಲಾಹ್, ನನ್ನನ್ನು ರಕ್ಷಿಸು ಅಲ್ಲಾಹ್. ನಿನ್ನನ್ನು ಬಿಟ್ಟು ನನಗೆ ಯಾರೂ ಇಲ್ಲ ಅಲ್ಲಾಹ್. ಓ ಜನರೇ, ಹೀಗೆ ಆಗಿರುತ್ತೆ ಅಲ್ವಾ ನಮ್ಮ ಪ್ರಾರ್ಥನೆ ನಾವು ಸೋತು ಹೋದಾಗ? ಸರಿ, ಒಂಚೂರು ತಾಳ್ಮೆಯಿಂದ ಇರಿ. ಯಾಕೆಂದರೆ ಎಲ್ಲ ನೋವಿಗೂ ಎಲ್ಲ ಕಷ್ಟಗಳಿಗೂ ಒಂದು ದಿನ ಅಂತ್ಯ ಬರುತ್ತೆ ಖಂಡಿತ. ಕುದುರೆ ಪಂದ್ಯಾಟವನ್ನು ನಾವು ನೋಡಿರುತ್ತೇವೆ ಅಲ್ವಾ? ಆ ಪಂದ್ಯದಲ್ಲಿ ಕುದುರೆಯ ಮೇಲೆ ಇರುವ ಅದರ ಮಾಲೀಕ ಆ ಕುದುರೆಗೆ ಹೊಡಿತಾನೆ ವೇಗವಾಗಿ ಓಡಲಿಕ್ಕೋಸ್ಕರ. ಆ ಕುದುರೆಗೆ ಗೊತ್ತಿರಲ್ಲ ಈ ಮಾಲೀಕ ಯಾಕೆ ನನಗೆ ಇಷ್ಟೊಂದು ನೋವು ಕೊಡ್ತಾ ಇದ್ದಾನೆ ಎಂದು. ಅದು ನೋವು ತಡೆಯಲಾರದೆ ಅತಿ ವೇಗವಾಗಿ ಓಡಲು ಶುರು ಮಾಡುತ್ತೆ. ಆ ಮಾಲೀಕನ ಉದ್ದೇಶ ಅದಕ್ಕೆ ನೋವು ಮಾಡುವುದು ಆಗಿರುವುದಿಲ್ಲ. ಆ ಮಾಲೀಕನ ಉದ್ದೇಶ ಆಗಿರುತ್ತೆ ಈ ಪಂದ್ಯದಲ್ಲಿ ನನ್ನ ಕುದುರೆ ಗೆಲ್ಲಬೇಕು ಅನ್ನೋ. ಅದೇ ರೀತಿ ಜನರೇ, ಈ ಪಂದ್ಯ ಅನ್ನೋದು ಒಂದು ನಮ್ಮ ಜೀವನದ ಹಾಗೆ. ಈ ಜೀವನದಲ್ಲಿ ಹಲವು ಕಷ್ಟಗಳು, ನೋವುಗಳು ಬಂದೇ ಬರುತ್ತೆ. ನಾವು ಕೂಡ ಆ ಕುದುರೆಯ ಹಾಗೆ ಅನುಭವಿಸುತ್ತಾ ಮುಂದೆ ಹೋಗುತ್ತಲೇ ಇರಬೇಕು. ನಮ್ಮ ಮಾಲೀಕನ ಉದ್ದೇಶ ನಮ್ಮನ್ನು ನೋಯಿಸುವುದು ಆಗಿರುವುದಿಲ್ಲ. ನಮ್ಮ ಮಾಲೀಕ ಅಲ್ಲಾಹನು ಕೊಡುವ ಒಂದು ಸಣ್ಣ ಪರೀಕ್ಷೆ ಅಷ್ಟೇ. ಒಂದು ವೇಳೆ ನಮಗೆ ಕಷ್ಟ ನೋವು ಅಂತ ಬಂದರೆ ಅದರ ಹಿಂದೆ ನಮ್ಮನ್ನು ಖುಷಿಪಡಿಸುವಂಥದ್ದು ಏನೋ ಒಂದು ಬರುತ್ತಿದೆ ಎಂದು ಅರ್ಥ. ಇದು ನಾನು ಹೇಳುವ ಮಾತಲ್ಲ ಜನರೇ, ಕುರ್ಆನ್ ಹೇಳುವ ಮಾತು. ಫಇನ್ನ ಮಅಲ್ ಉಸ್ರಿ ಯುಸ್ರಾ, ಇನ್ನ ಮಅಲ್ ಉಸ್ರಿ ಯುಸ್ರಾ. ಒಂದು ಕಷ್ಟದ ಜೊತೆಗೆ ಒಂದು ಸುಲಭವು ಬಂದೇ ಬರುತ್ತೆ. ಕಷ್ಟ ಅಂತ ಕುಟುಂಬವನ್ನು ಅನಾಥ ಮಾಡಿ ಆತ್ಮಹತ್ಯೆ ಮಾಡುವುದು, ಹೆತ್ತ ಮಗುವನ್ನು ಸಾಕಲು ಕಷ್ಟವಾಗುತ್ತೆ ಎಂದು ಕೊಂಡು ಹೋಗಿ ಕಸದ ತೊಟ್ಟಿಗೆ ಬಿಸಾಡುವುದು, ವಯಸ್ಸು ಆದರೂ ಕಷ್ಟದಲ್ಲಿ ಇದ್ದೇವೆ ಅಂತ ಮದುವೆಯಾಗದೆ ಇರುವುದು, ಇಂತಹ ಹಲವಾರು ಘಟನೆಗಳು ಈಗಲೂ ನಡೆಯುತ್ತಲೇ ಇವೆ ಅಲ್ವಾ? ಇಂತಹ ಘಟನೆಗಳು ನಡೆಯಲು ಕಾರಣ ಏನು ಗೊತ್ತೇ? ಅಲ್ಲಾಹನ ಮೇಲೆ ಭರವಸೆ ಇಡದರಿಂದ. ನಾವು ಮನುಷ್ಯರನ್ನು ಪ್ರೀತಿಸುವಷ್ಟು ಅಲ್ಲಾಹನನ್ನು ಪ್ರೀತಿಸಿದ್ದರೆ, ಮನುಷ್ಯರಿಗೆ ಕೊಡುವಷ್ಟು ಸಮಯ ಅಲ್ಲಾಹನಿಗೆ ಕೊಟ್ಟಿದ್ದರೆ ನಮ್ಮ ಜೀವನದಲ್ಲಿ ನೆಮ್ಮದಿ ಇರುತ್ತಿತ್ತು.